ಸಾಂಸ್ಕೃತಿಕ ನಗರ ಮೈಸೂರು, ಪೆನ್ಷನರ್ ಪ್ಯಾರಡೈಸ್ ಮೈಸೂರು ಅಂತ ಏನು ಹೆಸರುವಾಸಿಯಾಗಿತ್ತು, ಇತ್ತೀಚಿನ ದಿನಗಳಲ್ಲಿ ಮೈಸೂರು ಮೇಲೆ ಭೂ ಮಾಫಿಯಾಗಳ ಕೆಂಗಣ್ಣು ಗುರಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಈ ವಿರುದ್ಧ ಶಾಸಕರಂಥ ಶ್ರೀವತ್ಸ ಅವರು ಸಾಕಷ್ಟು ಹೋರಾಟವನ್ನು ಮಾಡ್ತಾಯಿದ್ರು. ಈಗಲೂ ಕೂಡ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಕಳೆದ ದಿನಗಳ ಹಿಂದೆ ಏನು ಕೆರೆ ಒತ್ತುವರಿಯಾದಂತಹ KC ಲೇಔಟ್ನ ಜಾಗದ ವಿರುದ್ಧ ಏನು ಶ್ರೀವತ್ಸ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದರು ಹಾಗೂ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ಶಾಸಕರಂತ ಶ್ರೀವತ್ಸ ಅವರು ಇದ್ದಾರೆ. ಬನ್ನಿ ಒಟ್ಟಿಗೆ ಮಾತಾಡೋಣ. ಸರ್ ನಮಸ್ತೆ ಸರ್. ಸರ್, ಮೊದಲನೇದಾಗಿ ನೀವು ಕೊಟ್ಟಂಥ ಎಚ್ಚರಿಕೆಗೆ ಅಥವಾ ನೀವು ಕೊಟ್ಟಂಥ ಮಾಡಿದಂಥ ಪತ್ರಿಕಾಗೋಷ್ಠಿಗೆ ಮೊದಲನೇ ಹಂತದಲ್ಲಿ ಜಯ ಆಗಿದೆ, ಏನನ್ಸುತ್ತೆ ಸರ್?
ಅಲ್ಲ, ಏನಂದರೆ ಸರ್ಕಾರಿ ಜಮೀನು, ಸರ್ಕಾರಿ ಜಾಗ, ಕೆರೆ ಕಟ್ಟೆ ಅಂತ ಇರುವಂಥ ಜಾಗ, ಕೆರೆ ಕಟ್ಟೆ ಅಂತ ಇರೋ ಜಾಗದಲ್ಲಿ ಯಾರೋ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ ಅನ್ನೋದು ಗೊತ್ತಾದ ಮೇಲೆ ನಾನು ಅದನ್ನು ರಿಯಾಕ್ಟ್ ಮಾಡಬೇಕಾಗಿತ್ತು. ಅಂದರೆ ಭೂಮಾಫಿಯಾ ಯಾವುದನ್ನು ಬಿಡಲ್ಲ ಅಂತ ಗೊತ್ತಿತ್ತು. ಗೋಮಾಳಗಳಾಯಿತು, ಇದಾಯಿತು, ಈಗ ಪಾರ್ಕ್ ಆಯಿತು, ಈ ಕೊನೆಗೆ ಕೆರೆ ಕಟ್ಟೆಗಳಿಗೂ ಬಂದಿರೋವಂಥದ್ದು. ಆ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಗಮನಕ್ಕೆ, ಮೈಸೂರಿನ ನಗರಾಭಿವೃದ್ಧಿ ಹಿಂದಿನ MDA, ಈಗಿನ MDA ಅಧಿಕಾರಿಗೆ ಎಲ್ರಿಗೂ ಮಾತಾಡಿ ಅದು ಯಾರ್ದು ನೋಡಿಯಪ್ಪ ಅಂತ ಹೇಳಿದ್ದೆ. ಕೊನೆಗೆ ಅದು ಓಹೋ ಇದು ಬಗ್ಗದಿಲ್ಲ ಅಂತ ಗೊತ್ತಾಗಿ ಯಾರೋ ಪ್ರಭಾವಿಗಳು ಇದ್ರ ಹಿಂದೆ ಇರಬಹುದು ಅನ್ನೋದನ್ನು ಅರಿತುಕೊಂಡು ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದೆ. ನಿಮ್ಮೆಲ್ಲರ ಸಹಕಾರದಿಂದ ಮಾಧ್ಯಮದವ್ರು ಏನು ಅದಕ್ಕೆ ಕವರೇಜ್ ಕೊಟ್ರಿ, ಏನದನ್ನು ವಿಸ್ತೃತವಾಗಿ ವರದಿ ಮಾಡಿದ್ರಿ, ಆ ಕಾರಣಕ್ಕೆ ನನಗನ್ಸುತ್ತೆ ಅಧಿಕಾರಿ ವರ್ಗ ಬೆಚ್ಚಿ ಬಿದ್ದಿದ್ದಾರೆ. ಇವತ್ತು ಬೆಳಗ್ಗೆ ಎಲ್ಲವನ್ನೂ ತೆಗೆದು ಖಾಲಿ ಜಾಗವನ್ನು ಖಾಲಿ ಜಾಗವಾಗಿ ಇಟ್ಟಿರುವಂಥದ್ದು ಕಾಣಿಸ್ತಾ ಇದೆ. ಅಂದರೆ ಏನು ಅಂದರೆ ಅವ್ರಿಗೆ ಗೊತ್ತಿತ್ತು, ಅದು ಅಧಿಕಾರಿಗಳಿಗೆ ಗೊತ್ತಿಲ್ಲ ಅಂತಲ್ಲ, ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡನ್ನು ಕೊಡಬೇಕು. ಪೊಲೀಸರಿಗೆ, ಕಂದಾಯ ಇಲಾಖೆಯವರಿಗೆ ನೀವು ಫ್ರೀ ಹ್ಯಾಂಡ್ ಕೊಟ್ಟರೆ, ನೋಡಪ್ಪ ನಿಮ್ಮ ಆಸ್ತಿ ನೀವು ರಕ್ಷಣೆ ಮಾಡಬೇಕು, ಕ್ರೈಮ್ ಆಗದಿದ್ದಂಗೆ ನೋಡ್ಕೋಬೇಕು ಅಂತ ಒಂದು ಎಚ್ಚರಿಕೆ ಕೊಟ್ಬಿಟ್ರೆ ಮಿಕ್ಕಿದ್ದನ್ನು ಆಟೋಮೆಟಿಕ್ಕಾಗಿ ಅವ್ರು ಮಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ರಾಜಕಾರಣಿಗಳು ಈ ಥರ ಮಧ್ಯದಲ್ಲಿ ಮೂಗು ತೂರಿಸೋ ಕಾರಣಕ್ಕೆ ಅವ್ರಿಗೆ ಫ್ರೀ ಹ್ಯಾಂಡ್ ಸಿಗ್ತಾ ಇಲ್ಲ. ಫ್ರೀ ಹ್ಯಾಂಡ್ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋಕ್ಕೆ ಈಗ ಒತ್ತುವರಿನ ತೆರವು ಮಾಡಿರೋದೇ ಸಾಕ್ಷಿಯಾಗಿದೆ.
ಸರ್, ಈಗ ಇದು ಮುಂದುವರೆದಂಗೆ ಇನ್ನೊಂದು ಗಂಭೀರವಾದಂಥ ವಿಚಾರ ತೆಗೆದುಕೊಂಡಿದ್ರಿ, 47 ಎಕರೆ ವಿಚಾರವಾಗಿ. ಆ ವಿರುದ್ಧ ಹೋರಾಟ ಹೇಗಿರುತ್ತೆ ಅಂತ? ಯಾಕಂದರೆ ಈಗಾಗಲೇ ಈ ಚಾಮುಂಡಿ ಬೆಟ್ಟ ಸುತ್ತಮುತ್ತ ಈಗಾಗಲೇ ಖಾಸಗಿ ಲೇಔಟ್ಗಳಿರ್ಬೋದು ಅಥವಾ ಬೇರೆ ಬೇರೆ ಲೇಔಟ್ಗಳು ಈಗಾಗಲೇ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದೆ. ಅದು ಕೂಡ ಚಾಮುಂಡಿ ಬೆಟ್ಟದ ರಕ್ಷಣೆಗೆ ತುಂಬ ತೊಂದರೆ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಟೌನ್ ಪ್ಲ್ಯಾನ್ಗಳಾಗೋದ್ರಿಂದ ಚಾಮುಂಡಿ ಬೆಟ್ಟದ ಅಂದ ಸೋರುತ್ತೆ ಅನ್ನೋದು ಪರಿಸರವಾದಿಗಳು ಕೂಡ ಇದಿದೆ. ಹೀಗಾಗಿ ಆ ಹೋರಾಟ ಹೇಗಿರುತ್ತೆ ಮತ್ತು ಅಲ್ಲೂ ಕೂಡ ಪ್ರಭಾವಿಗಳ ಕೈವಾಡ ಇದೆ ಅಂತ ಕೂಡ ಇದೆ.
ಏನಾಗಿದೆ, ಒಟ್ಟು ಮೂಡದ ನಿರ್ಣಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಕಿದ್ದಾರೆ. ನನ್ನದೇನು ಅಂದರೆ ನಾವೇ CDP ಮಾಡ್ಕೊಂಡಿದ್ದೀವಿ, ನಾವೇ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದೀವಿ. ಮಾಸ್ಟರ್ ಪ್ಲ್ಯಾನಲ್ಲಿ ನಿಮಗೆ ಅವಕಾಶನೇ ಇಲ್ಲದೇ ಇರುವ ಸಂದರ್ಭದಲ್ಲಿ ನೀವು ರೆಕಮೆಂಡ್ ಯಾಕೆ ಮಾಡಿದ್ರಿ?
ಹಂಗಾರೆ ಮೇಲ್ಗಡೆಯಿಂದ ಹೇಳಿರ್ತಾನೆ, ನೀ ರೆಕಮೆಂಡ್ ಮಾಡೋ, ನಾನು ಮಾಡಿರ್ತೀನಿ ಇಲ್ಲಿಂದ ಅಂತ. ಅಂದರೆ ಇದರ ಒಟ್ಟು ಅರ್ಥ ಏನು ಅಂದರೆ, ಯಾವುದನ್ನು ಚಾಮುಂಡಿ ಬೆಟ್ಟ ಪರಿಸರವನ್ನು ಉಳಿಸ್ಬೇಕು, ಅದು ಸ್ಪೆಷಲ್ ಅಗ್ರಿಕಲ್ಚರಲ್ ಝೋನ್ ಅಂತ ಯಾಕೆ ಕೊಟ್ಟರು ಅಂದರೆ, ಏನೋ ಗಿಡ ಮರ ಬೆಳ್ಕೊಂಡು ಅಲ್ಲಿ ಇದ್ಕೊಳ್ಳಿ, ಅದು ಬೆಟ್ಟಕ್ಕೆ ಹಾನಿ ಆಗೋದು ಬೇಡ ಅಂತ. ಆದರೆ ಅದನ್ನು ಮುಂದುವರೆದು ಸರ್ಕಾರಕ್ಕೆ ನೀವು ರೆಕಮೆಂಡೇಶನ್ ಒತ್ತಾಕಿದ್ದೀರಿ ಅಂದರೆ ಅರ್ಥ ಅಲ್ಲಿಂದ ಸ್ಯಾಂಕ್ಷನ್ ಆಗಿ ಬರುತ್ತೆ. ಸ್ಯಾಂಕ್ಷನ್ ಆದ ಬಂದಮೇಲೆ ಇದನ್ನು ನೆಲಸಮ ಮಾಡ್ತಾರೆ, ಲೇಔಟ್ ಮಾಡ್ತಾರೆ, ಲೇಔಟ್ ಮಾಡಿ ಜನಗಳಿಗೆ ಹಂಚೋದು, ಇದೇ ಕಾಯಕ. ಆದರೆ ಮೂಡ ಅನ್ನುವಂಥದ್ದು MDA ಆದಮೇಲೆ, MDA ಅದಕ್ಕೇನಾದರೂ ಜನಗಳಿಗೆ ನಾವು ಹಂಚ್ತೀವಿ ಬೇರೆ ಎಲ್ಲಾದರೂ ಅಂತಿಲ್ಲ. ಹಂಗಾರೆ ಇವತ್ತಿನವರೆಗೂ ಪ್ರೈವೇಟ್ ಪಾರ್ಟಿ ಹೆಸರುಗಳಲ್ಲೇ ಆ ಜಾಗಗಳನ್ನ ಇಟ್ಕೊಂಡು ಇವತ್ತು ಸರ್ಕಾರಕ್ಕೆ ಕಳಿಸಿದ್ದಾರೆ. ನಿಮಗೇ ಅವಕಾಶ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನೀವು ಹೇಗೆ ಕಳಿಸಿದ್ರಿ ಅನ್ನೋದನ್ನು ಇಟ್ಕೊಂಡು ಮುಖ್ಯ ಕಾರ್ಯದರ್ಶಿಯವರಿಗೆ ಪತ್ರ ಬರೆದಿದ್ದೀನಿ. ಇದು ಒಂಚೂರು ಹೋರಾಟದ ಸ್ವರೂಪನೇ ತಗೋಬೇಕಾಗತ್ತೆ. ಪ್ರಭಾವಿಗಳಿದ್ದಾರೆ ಅನ್ನೋದು ಎಲ್ಲ ಕಡೆಯಿಂದ ಬರ್ತಾ ಇದೆ. ಆದರೆ ಚಾಮುಂಡಿ ಬೆಟ್ಟ ಮೈಸೂರನ್ನು ರಕ್ಷಣೆ ಮಾಡೋದು ಎಲ್ಲರದ್ದು ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ಒಂದು ಧ್ವನಿ ಎತ್ತಿದ್ದೀನಿ, ನೋಡೋಣ ಏನು ಮಾಡಬೇಕಾಗತ್ತೆ ಮುಂದಕ್ಕೆ ಅಂತ.
ಸರ್, ಈ ವಿಚಾರದಲ್ಲೂ ಕೂಡ ಕಳೆದ ಬಾರಿ ಮೂಡ ವಿಚಾರದಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಮಟ್ಟದಲ್ಲಿ ನಿಮ್ಗೆ ಒಂದು ರೀತಿ ಸಹಕಾರ ಕೊಡ್ತೋ ಆ ರೀತಿ ಸಹಕಾರ ಕೇಳ್ತೀರಾ ಅಥವಾ ಅಲ್ಲಿಗೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೀರಾ ಅಂತೇಳಿ ಪಕ್ಷದ ಆಂತರಿಕ ವಲಯದಲ್ಲಿ ಕೂಡ?
ಖಂಡಿತ ಪ್ರಸ್ತಾಪ ಮಾಡ್ತೀನಿ. ಮೂಡಾದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬದವರೇ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಹೆಚ್ಚು ಸದ್ದು ಮಾಡ್ತು. 14 ಸೈಟನ್ನು ನಾವು ಹೇಳಿ ಹೇಳಿ ಆ 14 ಸೈಟನ್ನು ವಾಪಸ್ ಕೊಡೋಂಗಾಯಿತು. ಆದರೆ ಅದರ ಜೊತೆಗೆ 1055 ಸೈಟ್ಗಳನ್ನು ಇಡೀ ವಶಪಡಿಸ್ಕೊಂಡಿದೆಯಲ್ಲ, ಆ 1055 ಸೈಟ್ಗಳನ್ನ ವಶಪಡಿಸ್ಕೊಂಡ್ರೆ ದೊಡ್ಡ ಸಾಧನೆ ಅಲ್ವಾ?
ಅದೇ.
ಆ ಹಿನ್ನೆಲೆಯಲ್ಲಿ ನಾವು ಹೇಳ್ತಾನೆ ಇದ್ವಿ, ಇದು ಹಗರಣ ಆಗಿದೆ, ಹಗರಣ ಆಗಿದೆ ಅಂಥೇಳಿ ಇಡಿ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಕುಟುಂಬದವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕೆ ಹೆಚ್ಚು ಸದ್ದು ಮಾಡ್ತು. ಹೆಚ್ಚು ಕಡಿಮೆ ಇದು ಅದೇ ರೀತಿಯಲ್ಲಿ ನಡೆಯುತ್ತೆ. ರಾಜ್ಯದವರ ಅಭಿಪ್ರಾಯ ಕೇಳ್ತೀನಿ, ವಕೀಲರುಗಳ ಅಭಿಪ್ರಾಯ ತಗೋತೀನಿ, ಎಲ್ಲ ಥರದ್ದು. ನಮಗೇನಾಗಿದೆ ಅಂದರೆ ಈ ಥರದ ಹೋರಾಟ ತಗೋಬೇಕಾದ್ರೆ ಒಬ್ಬನ ಕೈಯಲ್ಲಿ ಆಗಲ್ಲ. ಹತ್ತಾರು ಜನ ಮಾಧ್ಯಮದ ಸ್ನೇಹಿತರೂ ಸೇರಿದಂಗೆ, ವಕೀಲರ ಒಂದು ಟೀಮು ಸೇರಿದಂಗೆ ಹತ್ತಾರು ಜನದ ಅಭಿಪ್ರಾಯ ತೆಗೆದುಕೊಂಡು ಮಾಡಬೇಕು. ಇದನ್ನು ಅದೇ ರೀತಿಯಲ್ಲಿ ಮಾಡ್ತೀನಿ.
ಸರಿ, ಕೊನೆಯದಾಗಿ ಈಗ ಪ್ರತಿಯೊಂದು ವಿಚಾರದಲ್ಲೂ ಅಂದರೆ ಈಗ ಕಳ್ತನ ಆಗುತ್ತೆ ಅಥವಾ ಯಾವ್ದಾದ್ರು ಕಾನೂನನ್ನು ತಡಿಬೇಕು ಅಂತೇಳಿ ಒಂದು ಸಮಿತಿ ಮಾಡ್ತಾರೆ, ಅದಕ್ಕೆ ಪೊಲೀಸ್ ಇಲಾಖೆ ಇದೆ. ಅದೇ ರೀತಿ ಮೈಸೂರಲ್ಲಿ ಕೆರೆ ಕಟ್ಟೆಗಳನ್ನ ಉಳಿಸೋದಕ್ಕೆ, ಗೋಮಾಳವನ್ನು ಉಳಿಸೋದಕ್ಕೆ, ಅಥವಾ ಯಾರು ಈ ಥರ ಅಕ್ರಮವಾಗಿ ಅಥವಾ ದೇವಸ್ಥಾನಗಳ ಜಾಗಗಳನ್ನ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಥವಾ ಸರ್ಕಾರಿ ಜಾಗಗಳನ್ನ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ, ಅದನ್ನ ಗುರುತಿಸುವಂಥ ಒಂದು ಸಮಿತಿ ಆಗಬೇಕು. ಅಥವಾ ಶಾಸಕರ ನೇತೃತ್ವದಲ್ಲಿ ಅಥವಾ ಅಲ್ಲಿರುವಂಥ ಲೋಕಲ್ ಹೆಡ್ಸ್ಗಳ ನೇತೃತ್ವದಲ್ಲಿ ಆದರೆ ಭೂಮಿ ಉಳಿಯುತ್ತಲ್ವ ಮೈಸೂರು ಭಾಗದಲ್ಲಿ ಅಂತ ಈ ಥರದ್ದೇನಾದ್ರು ಒಂದು ಪ್ರಸ್ತಾಪ ಮಾಡುವಂಥದ್ದು ಇದೆಯಾ ಅಂತೇಳಿ ಅಧಿವೇಶನದಲ್ಲಿ?
ಈಗ ನೀವು ಹೇಳಿರೋದು ಒಳ್ಳೆಯ ಸೂಚನೆ ಇದೆ, ಅದನ್ನು ಗಂಭೀರವಾಗಿ ಪರಿಗಣಿಸ್ತೀನಿ. ಆದರೆ ಎಲ್ಲದಕ್ಕೂ ಜಿಲ್ಲಾಧಿಕಾರಿ ಅನ್ನೋರು ಇಡೀ ಜಿಲ್ಲೆಯನ್ನು ಗಮನಿಸ್ತಾ ಇರೋಂಥ ಒಬ್ಬ ಅಧಿಕಾರಿ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ ಅಂತ ಏನೂ ನಡೆಯೋಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಜಿಲ್ಲಾಧಿಕಾರಿಗಳೇ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟರೆ, ಸಾರ್ವಜನಿಕವಾಗಿ ನಾವು ಪ್ರಕಟಣೆ ಕೊಡಬೇಕು. ಎಲ್ಲರೂ ಆ ಥರ ಒತ್ತುವರಿ ಆದರೆ ಗಮನಕ್ಕೆ ತೊಗೊಂಬನ್ನಿ, ತೆಗೆದು ತೊಗೊಂಬಂದ್ರೆ ನಾವು 48 ಗಂಟೆ ಕಾಲದಲ್ಲಿ ತೆರವು ಮಾಡ್ತೀವಿ ಅಂತ. ಹಾಗಾದಾಗ ಜನನೂ ಹೊರಗಡೆಯಿಂದ ಕೊಡೋಕ್ಕೆ ಶುರು ಮಾಡ್ತಾರೆ. ವಿಚಾರ ತಿಳ್ಕೋಬೇಕು, ಅದು ನಿಜಕ್ಕೂ ಕಾನೂನುಬದ್ಧವಾಗಿ ಅತಿಕ್ರಮಣ ಅಂತ ಆಗಿ ಕಾನೂನುಬದ್ಧವಾಗಿ ಸರ್ಕಾರದ ಆಸ್ತಿ ಅಂತಂದರೆ ಸಂರಕ್ಷಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ತಾವು ಹೇಳಿರೋ ಸಲಹೆ ಗಂಭೀರವಾಗಿ ತೆಗೆದುಕೋತೀನಿ. ಒಂದು ಸಲ ಬೇರೆಯವ್ರ ಹತ್ರನೂ ಮಾತಾಡಿ ನಿರ್ಧಾರಕ್ಕೆ ಬರೋಣ. ಆದರೆ ಸರ್ಕಾರದ ಜಮೀನು, ಸರ್ಕಾರದ ಭೂಮಿ ಸರ್ಕಾರಕ್ಕೆ ಉಳಿಬೇಕು. ಅದು ಏನು ಬೇಕಾದ್ರೂ ಮಾಡಲಿ. ಆಮೇಲೆ ಸರ್ಕಾರದ ಆಸ್ತಿಯನ್ನು ಇವನು ಬಂಡವಾಳ ಇಲ್ಲದೆ ಯಾವನೋ ಕಬ್ಜಾ ಮಾಡ್ಕೊಳಕ್ಕೆ ಹೋಗೋದನ್ನು ತಡಿತೀನಿ. ಆ ನಿಟ್ಟಿನಲ್ಲಿ ನಿಮ್ಮ ಸಲಹೆ ಚೆನ್ನಾಗಿದೆ, ಅದನ್ನು ಖಂಡಿತ ಪರಿಗಣಿಸ್ತೀನಿ.
ಇದಿಷ್ಟು ಏನು ಶಾಸಕರಾದಂತಹ ಶ್ರೀವತ್ಸ ಅವರ ಮಾತಾಗಿರ್ತಕ್ಕಂಥದ್ದು. ಸರ್ಕಾರದ ಭೂಮಿ, ಸರ್ಕಾರದ ಜಾಗವನ್ನು ಉಳಿಸುವಂಥ ನಿಟ್ಟಿನಲ್ಲಿ ಸರ್ವ ಪ್ರಯತ್ನವನ್ನು ಮಾಡ್ತೇವೆ. ಅದು ಸಾರ್ವಜನಿಕರಿಗೆ ಉಪಯೋಗ ಆಗಬೇಕೆ ಹೊರತು ಯಾವುದೇ ಖಾಸಗಿಯವರ ಉಪಯೋಗ ಆಗಬಾರ್ದು ಅಂತಕ್ಕಂಥದ್ದು ನನ್ನ ಉದ್ದೇಶ ಅಂತಕ್ಕಂಥದ್ದು ಶ್ರೀವತ್ಸ ಅವರ ಅಭಿಪ್ರಾಯ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ಯಶಸ್ ಮಾವತು, Nimma Dhwani News.